ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯಾಗುರುಗಳನ್ನ ಪ್ರಾರ್ಥನೆ ಮಾಡ್ತಾ, ಆರಾಧ್ಯ ದೇವತೆಯನ್ನು ನಮಸ್ಕರಿಸುತ್ತಾ, ಮಾತೃದೇವತಾ ಪಿತೃದೇವತಾ ಕುಲದೇವತಾ ಇಷ್ಟದೇವತಾ ಗ್ರಾಮ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ಕೂಡ ನಮಸ್ಕಾರಗಳು. ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನ ಹೊತ್ತು ತಂದಿದ್ದೀನಿ. ಅದುವೇ ನಮ್ಮ ಸ್ವಂತ ಉದ್ಯೋಗಕ್ಕಾಗಿ ಜನ ಆಕರ್ಷಣೆ ಮತ್ತು ಧನಾಕರ್ಷಣೆ ಯಾವ ರೀತಿಯಿಂದ ನಮ್ಮ ವ್ಯಾಪಾರ ಅಭಿವೃದ್ಧಿಯನ್ನ ಮಾಡ್ಕೊಳ್ಬೇಕು, ನಮ್ಮ ಅಂಗಡಿ ಮುಂಗಟ್ಟುಗಳಿಗೆ ಹೆಚ್ಚಿನ ಜನ ಸಂದಣಿ ಆಗಬೇಕು, ವ್ಯಾಪಾರವನ್ನು ಚೆನ್ನಾಗಿ ಆಗ್ಬೇಕಂತ ಪ್ರತಿಯೊಬ್ಬರ ಆಸೆ ಆಗಿರುತ್ತೆ, ಅನ್ಕೊಂತ ಇರ್ತೀವಿ ಕೂಡ, ಅದಕ್ಕೆ ಪ್ರಯತ್ನನೂ ಕೂಡ ಮಾಡ್ತಿದ್ದೀವಿ. ಅದಕ್ಕೆ ಸರಳವಾಗಿರ್ತಕ್ಕಂಥ ಒಂದು ತಂತ್ರ ಜ್ಞಾನವನ್ನ ಹೇಳ್ತಾ ಇದ್ದೀನಿ, ತಂತ್ರ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆಗಬಹುದು, ಖಂಡಿತ ಎಲ್ರಿಗೂ ಯೂಸ್ ಆಗುತ್ತೆ. ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ವಿಚಾರಕ್ಕೆ ಬರೋಣ. ನಾವು ಮಾಡ್ತಕ್ಕಂಥ ಸ್ವಂತ ಉದ್ಯೋಗ, ಒಂದು ಅಂಗಡಿ ಇಟ್ಟಿರ್ತೀವಿ, ಒಂದು ಶಾಪ್ ಹಾಕಿರ್ತೀವಿ, ಕಿರಾಣಿ ಸ್ಟೋರ್ ಆಗಲಿ, ಐಸ್ ಕ್ರೀಮ್ ಅಂಗಡಿ ಆಗಲಿ, ಟೇಲರಿಂಗ್ ಅಂಗಡಿ ಆಗಲಿ, ಬಟ್ಟೆ ಅಂಗಡಿ ಆಗಲಿ, ಹೀಗೆ ಹತ್ತು ಹಲವಾರು ಅಂಗಡಿಗಳು ಏನು ನಾವು ಇಟ್ಟಿರ್ತೀವೋ, ವ್ಯಾಪಾರ ಮಾಡ್ತಾ ಇರ್ತೀವೋ, ನಮ್ಮ ಸ್ಥಳಕ್ಕೆ ಜನರು ಬರಬೇಕು, ಹೆಚ್ಚಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬರ್ತಾನೆ ಇರಬೇಕು ಪ್ರತಿದಿನನೂ. ನಮ್ಮ ವ್ಯಾಪಾರ ಚೆನ್ನಾಗಾಗಬೇಕು, ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ವ್ಯಾಪಾರದ ಗಲ್ಲಾಪಟ್ಟಿಗೆ ತುಂಬಬೇಕು ಅನ್ನುವ ಆಸೆ ಎಲ್ರಿಗೂ ಇರುತ್ತೆ. ಅದೇ ರೀತಿಯಿಂದ ಆಫರ್ಗಳು ಕೂಡ ಕೊಡ್ತಾ ಇರ್ತೀವಿ. ಅದರ ಜೊತೆಯಲ್ಲೇ ಈ ಒಂದು ಪುರಾತನವಾಗಿರ್ತಕ್ಕಂಥ ಶಾಸ್ತ್ರಗಳಲ್ಲಿ ಒಂದಾಗಿರ್ತಕ್ಕಂಥ ಋಷಿ ಮುನಿಗಳು ನಮಗೆ ನೀಡಿರ್ತಕ್ಕಂಥ ಈ ಒಂದು ತಂತ್ರಸಾರವನ್ನು ತಪ್ಪದೆ ಬಳಸಿ, ಖಂಡಿತವಾಗ್ಲೂ ನಿಮ್ಗೆ ರಿಸಲ್ಟ್ ಬರುತ್ತೆ. ನೋಡಿ, ಹಿಂದೆ ಸುಮಾರು ವರ್ಷಗಳ ಹಿಂದೆ ಪ್ರತಿಯೊಂದು ಅಂಗಡಿಗಳಲ್ಲಿ ಯಂತ್ರಗಳನ್ನು ಇಡ್ತಿದ್ರು, ನೋಡಿರ್ಬಹುದು ನೀವು. ಈಗೂ ಕೂಡ ನೋಡಿ, ಸೇಟುಗಳ ಅಂಗಡಿಗಳಲ್ಲಿ ಯಂತ್ರಗಳು ಇರ್ತವೆ. ಆ ಯಂತ್ರಗಳನ್ನು ಬಳಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅದರ ಫಲ ಸಿಗುತ್ತೆ. ಆ ಯಂತ್ರ ಹೇಗಿರ್ಬೇಕಪ್ಪ ಅಂದ್ರೆ, ಆ ಯಂತ್ರ ರಚನೆ ಶ್ರೇಷ್ಠ ಗುರುವಿನಿಂದ ಆಗಿರಬೇಕು. ಯಂತ್ರ ಅಧ್ಯಯನ ಮಾಡಿದ ಗುರುವರ್ಯರಿಂದ ಅದು ರಚನೆಗೊಂಡಿರಬೇಕು, ಅದಕ್ಕೆ ಶುದ್ಧೀಕರಣ ಆಗಿರಬೇಕು, ಅದಕ್ಕೆ ಶಕ್ತಿಯನ್ನು ತುಂಬಿರಬೇಕು, ಅದು ನಮ್ಮ ಜನ್ಮ ದಿನಾಂಕದಂದು ರಚನೆಗೊಂಡಿರಬೇಕು, ಅದರಲ್ಲಿ ವನಸಿರಿಗಳು ಇರಬೇಕು, ಗಿಡಮೂಲಿಕೆಗಳಿರಬೇಕು. ಅದನ್ನು ಶುಭಗಳಿಗೆಯಲ್ಲಿ ರಾಜಯೋಗದಲ್ಲಿ ನಮ್ಮ ಅಂಗಡಿಯಲ್ಲಿ ಸ್ಥಾಪನೆ ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅಂದಾಗ ಮಾತ್ರ ಅದು ನಿಮಗೆ ಫಲವನ್ನು ನೀಡುತ್ತೆ. ವ್ಯಾಪಾರದಲ್ಲಿ ಇಡತಕ್ಕಂಥ ಯಂತ್ರಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಯಂತ್ರ ಯಾವುದಪ್ಪ ಅಂದ್ರೆ ನೀವು ಅಂಗಡಿಯಲ್ಲಿ ಇಡಬೇಕಾಗಿರೋ ಯಂತ್ರ ಯಾವುದಪ್ಪ ಅಂದರೆ ಧನಾಕರ್ಷಣೆ ಯಂತ್ರ ಮತ್ತು ಜನಾಕರ್ಷಣೆ ಯಂತ್ರ ಅಂತ ಎರಡು ಯಂತ್ರಗಳು ಬರುತ್ತೆ. ಆ ಯಂತ್ರಗಳು ಅಂಗಡಿಯಲ್ಲಿ ಇಡೋದ್ರಿಂದ ಹೆಚ್ಚಿನ ಜನಸಂದಣಿ ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಮತ್ತು ಮನೆಗಳಲ್ಲಿ ಯಾವ್ದು ಯಂತ್ರ ಇಡಬೇಕಪ್ಪ ಅಂದರೆ ಮಸ್ತ ಯಂತ್ರ ಇಡಬೇಕು, ಇಲ್ಲ ಅಂದರೆ ಅಷ್ಟದಿಕ್ಪಾಲಕ ಯಂತ್ರವನ್ನು ಇಡಬೇಕು. ಮತ್ತು ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ವಾಮಾಚಾರ ಪ್ರಯೋಗವಾಗಿದೆ, ಅದರಿಂದ ಆಚೆ ಬಂದಿದ್ದೀವಿ. ಮತ್ತು ಮುಂದೆ ನಮ್ಮ ರಕ್ಷಣೆಗೆ ಏನಪ್ಪ ಅಂದರೆ ಸುದರ್ಶನ ಯಂತ್ರವನ್ನು ಮನೆಯಲ್ಲಿ ಇಡೋದ್ರಿಂದ ಯಾವುದೇ ರೀತಿಯಿಂದ ವಾಮಾಚಾರದ ಪ್ರಯೋಗಗಳು ನಮ್ಮ ಮೇಲೆ ನಡೆಯೋದು. ಹೀಗೆ ಹತ್ತು ಹಲವಾರು ಧರ್ಮಶಾಸ್ತ್ರದಲ್ಲಿ, ಯಂತ್ರಶಾಸ್ತ್ರದಲ್ಲಿ ಯಂತ್ರಗಳನ್ನು ತಿಳಿಸ್ತಾರೆ ಋಷಿಮುನಿಗಳು. ಅದರೊಳಗೆ ಯಂತ್ರ ರಹಸ್ಯ ಅಂತ ಒಂದು ಬರುತ್ತೆ, ನೋಡ್ಬೋದು ನೀವು, ಸ್ಕ್ರೀನ್ ಮೇಲೆ ಕಾಣ್ತಾ ಇರುತ್ತೆ ನಿಮಗೆ. ಯಂತ್ರಗಳನ್ನು ಯಾವುದೇ ಕಾರಣಕ್ಕೂ ಮಾರ್ಕೆಟಿಂದ ತಂದು ನಾವು ಅಂಗಡಿಗಳಲ್ಲಿ, ಮನೆಗಳಲ್ಲಿ ಇಡಬಾರ್ದು. ಅದರಲ್ಲಿ ಯಾವುದೇ ರೀತಿಯಿಂದ ಎನರ್ಜಿ ಇರೋದಿಲ್ಲ, ಶಕ್ತಿ ಇರೋದಿಲ್ಲ. ಯಾರ ಕೆಲಸ ಯಾರು ಮಾಡಬೇಕು ಅವರೇ ಮಾಡಿದ್ರೆ ಅದಕ್ಕೊಂದು ಬೆಲೆ ಇರುತ್ತೆ, ಅದಕ್ಕೊಂದು ಶಕ್ತಿ ಇರುತ್ತೆ. ಮತ್ತು ಯಂತ್ರಶಾಸ್ತ್ರದಲ್ಲಿ ಯಂತ್ರಗಳನ್ನು ರಚನೆ ಮಾಡಿದಾಗ ಅಕ್ಷರಗಳು ಮೇಲ್ಮುಖವಾಗಿ ನಮಗೆ ಕಾಣ್ತಾ ಇರಬೇಕು. ಇದು ಒಂದು ಯಂತ್ರಶಾಸ್ತ್ರದ ತಂತ್ರವಿದ್ಯೆ ಅಂತ ಹೇಳ್ತೀವಿ ಕೂಡ ನಾವು. ಯಂತ್ರಗಳನ್ನು ಅಕ್ಷರಗಳು ಸೀದಾ ಬರೆದಾಗ ಅದು ಉಲ್ಟಾ ಪ್ರತಿಬಿಂಬ ಆಗುತ್ತೆ. ಅಲ್ಲೇನಾಗುತ್ತೆ, ಯಜಮಾನ ಏನಕ್ಕೆ ತೊಗೊಂಡಿರ್ತಾರೋ ಅದು ಕೆಲಸ ಉಲ್ಟಾ ಆಗ್ತಾ ಹೋಗುತ್ತೆ. ಅದೇ ಬರೆಯೋದ್ರಲ್ಲೇನೆ ನಾವು ಉಲ್ಟಾ ಬರೆದಾಗ ಅದು ಸೀದಾ ಮೇಲ್ಮುಖವಾಗಿ ಶಕ್ತಿಯನ್ನು ತೋರಿಸ್ತಾ ಇರ್ತದೆ. ಆವಾಗ ಆ ಮನುಷ್ಯನ ಆ ಜೀವನದ ಏನಕ್ಕೆ ಅವನು ಆ ಯಂತ್ರ ತಗೊಂಡಿರ್ತಾರೋ ಅದು ಕೆಲಸ ಮಾಡೋದು. ಹಾಗಾಗಿ ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ವಿ ಒಂದು ರೀಲ್ಸನ್ನು, ಪ್ರತಿಯೊಬ್ಬರ ವ್ಯಾಪಾರ ಅಂಗಡಿಗಳಲ್ಲಿ ಈ ಯಂತ್ರ ಇಡಲೇಬೇಕಂತ. ಅದಕ್ಕೋಸ್ಕರ ಈ ಯಂತ್ರಶಾಸ್ತ್ರದ ಮಾಹಿತಿಯನ್ನು ಸಂಪೂರ್ಣವಾಗಿ ನಿಮಗೆ ನಮ್ಮ ವಾಹಿನಿಯಲ್ಲಿ ನೀಡಿದ್ದೀನಿ. ಹೆಚ್ಚಿನ ಮಾಹಿತಿ ಬೇಕಾದರೆ ನೇರವಾಗಿ ನಮ್ಮ ಕಚೇರಿಗೆ ಬಂದು ಮೀಟ್ ಮಾಡ್ಬೋದು ಅಥವಾ ಕರೆ ಮಾಡುವ ಮುಖಾಂತರ ಕೂಡ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಯಂತ್ರಶಾಸ್ತ್ರದ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮಗೆ ನೀಡ್ತೀನಿ. ಮತ್ತು ಯಾರಿಗೆಲ್ಲ ವಾಸ್ತು ಬಗ್ಗೆ ಆಗಲಿ, ಅಂಕಶಾಸ್ತ್ರ ಆಗಲಿ, ಯಂತ್ರಶಾಸ್ತ್ರ ಆಗಲಿ, ಯಾವುದೇ ವಿಚಾರ ಆಗಿರ್ಬೋದು, ಕಲಿಯೋಕ್ಕಾಗಲಿ ತಿಳ್ಕೊಳ್ಳೋಕ್ಕಾಗಲಿ ಆಸಕ್ತಿ ಇದ್ದರು ನಮ್ಮನ್ನು ಮೀಟ್ ಮಾಡ್ಬೋದು. ಇದೇ ರೀತಿಯಾಗಿರ್ತಕ್ಕಂಥ ವಿಶೇಷವಾದಂತಹ ಮಾಹಿತಿಯನ್ನು ಹೊತ್ತು ತರ್ತೀನಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರಿಗೂ, ಅಂಗಡಿ ಇಟ್ಕೊಂಡವ್ರಿಗೆ ಪ್ರತಿಯೊಬ್ಬರಿಗೂ ಈ ಮಾಹಿತಿ ಯೂಸ್ಫುಲ್ ಆಗುತ್ತೆ, ಅವ್ರಿಗೆ ಉಪಯೋಗಕ್ಕೆ ಬರುತ್ತೆ. ಅವ್ರಿಗೆ ಶೇರ್ ಮಾಡಿ. ಮತ್ತು ಏನಾದರೂ ನಿಮಗೆ ವಿಚಾರಗಳು ಬೇಕಾದರೆ ಮೆಸೇಜ್ ಕೂಡ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಕಾಣ್ತೀನಿ. ಎಲ್ಲರಿಗೂ ಶುಭವಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಶುಭವಾಗಲಿ. ಶುಭಮಸ್ತು. ನಮಸ್ಕಾರ.